ಧ್ಯಾನದ ಆಸನದಲ್ಲಿ ಕುಳಿತುಕೊಳ್ಳಿ. ಕೈಯನ್ನು ಚಿನ್ಮುದ್ರಾ ಅಥವಾ ಜ್ಞಾನ ಮುದ್ರದಲ್ಲಿಡಿ. ಕಣ್ಣನ್ನು ಮುಚ್ಚಿ ತಲೆ ಬೆನ್ನನ್ನು ನೇರವಾಗಿ ಇಟ್ಟುಕೊಳ್ಳಿ. ನೀವು ಕುಳಿತಿರುವ ಜಾಗವನ್ನು ಗಮನಿಸಿ. ನಿಧಾನವಾಗಿ ನಿಮ್ಮ ಗಮನವನ್ನು ದೇಹದ ಮೇಲಿಡಿ. ದೇಹವನ್ನು ಸಡಿಲಗೊಳಿಸಿ. ಈಗ ನಿಮ್ಮ ಗಮನವನ್ನು ನಾನು ಹೇಳಿದ ಅಂಗಾಂಗದ ಭಾಗಕ್ಕೆ ತೆಗೆದುಕೊಂಡು ಹೋಗಿ ಅದನ್ನು ಸಡಿಲಗೊಳಿಸಿ. ನಿಮ್ಮ ಗಮನವನ್ನು ಕಾಲು, ಸೊಂಟ, ಕೈ, ಭುಜ, ಕುತ್ತಿಗೆ, ತಲೆ, ತಲೆಯ ಮೇಲ್ಭಾಗ, ಈಗ ಇಡೀ ಶರೀರ, ಇಡೀ ಶರೀರ, ಇಡೀ ಶರೀರ ಅದರ ಮೇಲೆ ಗಮನಿಸಿ. ಈಗ ನಿಮ್ಮ ಗಮನವನ್ನು ನಿಮ್ಮ ಉಸಿರಾಟದ ಕಡೆಗೆ ತನ್ನಿ. ನಿಮ್ಮ ಸಹಜವಾದ ಉಸಿರನ್ನು ಗಮನಿಸಿ. ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಸಲ ಹೇಳಿಕೊಳ್ಳಿ, ನಾನು ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಿದ್ದೇನೆ, ನಾನು ಉಸಿರನ್ನು ಹೊರಗೆ ಬಿಡುತ್ತಿದ್ದೇನೆ. ಈಗ ನಿಮ್ಮ ಗಮನವನ್ನು ಭ್ರೂ ಮಧ್ಯದಲ್ಲಿ ತನ್ನಿ. ಭ್ರೂ ಮಧ್ಯದಲ್ಲಿ ನಿಮಗೆ ಇಷ್ಟವಾದ ಯಾವುದಾದರೂ ದೇವತೆಯ ಚಿತ್ರವನ್ನು ಕಲ್ಪಿಸಿಕೊಳ್ಳಿ. ಆ ಚಿತ್ರದ ಮೇಲೆ ಫೋಕಸ್ ಮಾಡ್ತಾ ಮೂರು ಸಲ ಓಂ ಚಾಂಟ್ ಮಾಡೋಣ. ಆಮೇಲೆ ಶಾಂತಿ ಮಂತ್ರ. ಉಸಿರನ್ನು ಒಳಗೆ ತೆಗೆದುಕೊಳ್ಳಿ, ಉಸಿರನ್ನು ಹೊರಗೆ ಬಿಡ್ತಾ ಓಂ ಚಾಂಟ್ ಮಾಡಿ. ಇನ್ನೊಂದು ಸಲ. ಮತ್ತೊಂದು ಸಲ. ಈಗ ಶಾಂತಿ ಮಂತ್ರ ನನ್ನ ಜೊತೆ ಹೇಳಿ.
ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈಃ. ಓಂ ಶಾಂತಿ ಶಾಂತಿ ಶಾಂತಿಃ. ಈಗ ಮಂತ್ರದ ಅಲೆಯಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಳ್ಳಿ. ಈಗ ನಿಧಾನವಾಗಿ ಕೈಯನ್ನು ಉಜ್ಜಿ ಉಷ್ಣತೆಯನ್ನು ಕಣ್ಣಿನ ಮೇಲೆ ಇಟ್ಕೊಳ್ಳಿ. ಆಮೇಲೆ ನಿಧಾನವಾಗಿ ಕಣ್ಣನ್ನು ಓಪನ್ ಮಾಡಿ. ಈಗ ಸೂಕ್ಷ್ಮ ವ್ಯಾಯಾಮ. ಕಾಲನ್ನು ಮುಂದೆ ಚಾಚಿ ನಿಮ್ಮ ಬೆರಳನ್ನು, ಕಾಲು ಬೆರಳನ್ನು ಅಲುಗಿಸಿ. ಗುಲ್ಫ್ ಚಕ್ರ, ಆ್ಯಂಕಲ್ ರೊಟೇಷನ್. ಎರಡೂ ಪಾದದ ಸಂಧಿಯನ್ನು ವೃತ್ತಾಕಾರದಲ್ಲಿ ತಿರುಗಿಸಿ ಮೂರು ಬಾರಿ ಬಲದಿಂದ ಎಡಕ್ಕೆ, ಆಮೇಲೆ ಮೂರು ಬಾರಿ ಎಡದಿಂದ ಬಲಕ್ಕೆ. ನಿಮ್ಮ ಉಸಿರಾಟದ ಜೊತೆ ಗಮನಿಸಿ. ಈಗ ಮುಂದಿನ ಅಭ್ಯಾಸ ಗಟ್ಯಾತ್ಮಕ ಮೇರು ವಕ್ರಾಸನ. ಕಾಲನ್ನು ಎಷ್ಟಾಗುತ್ತೋ ಅಷ್ಟು ಅಗಲ ಮಾಡಿ ಕೈಯನ್ನು ಭುಜದ ನೇರಕ್ಕೆ ತನ್ನಿ. ಆಮೇಲೆ ನಿಮ್ಮ ಸೊಂಟವನ್ನು ತಿರುಗಿಸ್ತಾ ಬಲಕೈಯಿಂದ ಎಡಗಾಲ ಬೆರಳನ್ನು ಮುಟ್ಟಿ, ಎಡಕೈಯಿಂದ ಬಲಗಾಲ ಬೆರಳನ್ನು ಮುಟ್ಟಿ. ಇದನ್ನು ಒಂದು ಹತ್ತರಿಂದ ಇಪ್ಪತ್ತು ಸಲ ಮಾಡಿ. ಇದು ಡೈನಾಮಿಕ್ ಪ್ರಾಕ್ಟೀಸ್ ಅಂತ ಕರೀತಾರೆ ಇದಕ್ಕೆ. ಮುಂದಿನ ಆಸನ ದೇಹದ ಮೇಲ್ಭಾಗಕ್ಕೆ ಸ್ಕಂದಚಕ್ರ. ಕೈಯನ್ನು ಮುಂದೆ ಚಾಚಿ ಬೆರಳನ್ನು ನಿಮ್ಮ ಭುಜದ ಮೇಲೆ ಇಡಿ. ನಿಮ್ಮ ಮೊಣಕೈಯನ್ನು ಒಂದು ಕಡೆ ತನ್ನಿ, ಕೂಡಿಸಿ ಎದೆಯ ಮುಂದ್ಗಡೆ. ಆಮೇಲೆ ವೃತ್ತಾಕಾರದಲ್ಲಿ ತಿರುಗಿಸಿ ಮೇಲೆ ತಗೊಂಡು ಹೋಗ್ತಾ ಶ್ವಾಸವನ್ನು ಒಳಗೆ ತೆಗೆದುಕೊಳ್ಳಿ, ಕೆಳಗೆ ಬಿಡುತ್ತಾ ಶ್ವಾಸವನ್ನು ಕೆಳಗೆ ಬಿಡಬೇಕು. ಇದನ್ನು ಉಸಿರಾಟದ ಜೊತೆನೇ ಮಾಡಿ ಮೂರು ಸಲ ವೃತ್ತಾಕಾರದಲ್ಲಿ, ಆಮೇಲೆ ಮೂರು ಸಲ ವಿರುದ್ಧ ದಿಕ್ಕಿನಲ್ಲಿ. ನೀವು ಇದನ್ನು ಕಣ್ಣನ್ನು ಮುಚ್ಚಿನೇ ಮಾಡಬಹುದು.
ಮುಂದಿನ ಅಭ್ಯಾಸ ಗ್ರೀವ ಸಂಚಲನ. ಕುತ್ತಿಗೆಯ ಭಾಗಕ್ಕೆ ಕುತ್ತಿಗೆಯನ್ನು ನೇರವಾಗಿ ಇಟ್ಕೊಳ್ಳಿ. ಆಮೇಲೆ ಕುತ್ತಿಗೆಯನ್ನು ಕೆಳಗೆ ತನ್ನಿ, ಆಮೇಲೆ ಬಲಭಾಗಕ್ಕೆ, ಆಮೇಲೆ ಹಿಂದುಗಡೆ, ಆಮೇಲೆ ಎಡಭಾಗಕ್ಕೆ. ಇದೇ ಥರ ಒಂದು ವೃತ್ತಾಕಾರದಲ್ಲಿ ಕುತ್ತಿಗೆಯನ್ನು ತಿರುಗಿಸಿ ಮೂರು ಸಲ ವೃತ್ತಾಕಾರದಲ್ಲಿ, ಆಮೇಲೆ ಮೂರು ಸಲ ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸಿ. ಹುಷಾರಾಗಿ ಮಾಡಿ, ಜೋರು ಆಯಾಸವನ್ನು ಮಾಡಿಕೊಳ್ಳಬೇಡಿ. ಕುತ್ತಿಗೆಯ ಎಲ್ಲ ಭಾಗಗಳು ಸ್ಟ್ರೆಚ್ ಆಗೋದನ್ನು ಗಮನಿಸಿ. ಆಮೇಲೆ ಜಾಯಿಂಟ್ ಎಲ್ಲ ಸಡಿಲವಾದದ್ದನ್ನು ಗಮನಿಸಿ. ಈಗ ಅಭ್ಯಾಸದ ನಂತರ ಆದ ಬದಲಾವಣೆಯನ್ನು ನಿಮ್ಮ ಎಲ್ಲ ಜಾಯಿಂಟ್ನಲ್ಲಿ ಗಮನಿಸಿ. ಮುಂದಿನ ಅಭ್ಯಾಸ ನಮಸ್ಕಾರಾಸನ. ನಿಮ್ಮ ತುದಿಗಾಲಿನ ಮೇಲೆ ಕುಳಿತುಕೊಳ್ಳಿ. ಇದಕ್ಕೆ ಸ್ಕ್ವಾಟಿಂಗ್ ಆಸನ ಅಂತ ಹೇಳ್ತಾರೆ. ಎರಡೂ ಕೈಯನ್ನು ಜೋಡಿಸಿ ಎದೆಯ ಮುಂದ್ಗಡೆ ತಗೊಬನ್ನಿ. ಆಮೇಲೆ ಕುತ್ತಿಗೆಯನ್ನು ಮೇಲೆ ತಗೊಂಡು ಹೋಗಿ ನಿಮ್ಮ ಮೊಳಕೈಯಿಂದ ಮೊಳಕಾಲನ್ನು ಅಗಲಿಸಬೇಕು. ಆಮೇಲೆ ಕೈಯನ್ನು ಮುಂದೆ ಚಾಚಿ ತಲೆ ಬಗ್ಗಿಸಿ ನಿಮ್ಮ ಕೈಯನ್ನು ನೇರವಾಗಿಟ್ಕೊಳ್ಬೇಕು ಥ್ರೂ ಔಟ್ the practice. ಇದನ್ನು ಉಸಿರಾಟದ ಜೊತೆಗೆ ಮಾಡಿ. ಉಸಿರನ್ನು ಒಳಗೆ ತಗೊಳ್ಬೇಕಾದ್ರೆ ಮೇಲಕ್ಕೆ ನೋಡ್ಬೋದು, ಕಾಲನ್ನು ಅಗಲಿಸೋದು. ಆಮೇಲೆ ಉಸಿರನ್ನು ಬಿಡಬೇಕಾದ್ರೆ ಕೈಯನ್ನು ಮುಂದೆ ಚಾಚಿ ತಲೆಯನ್ನು ಬಗ್ಗಿಸಿ ಮೂರರಿಂದ ಆರು ಸುತ್ತು ಮಾಡಿ. ಮುಂದಿನ ಅಭ್ಯಾಸ ಮಾರ್ಜರಿ ಆಸನ, ಬೆಕ್ಕಿನ ಆಸನ. ನಿಮ್ಮ ಮೊಣಕಾಲ ಮೇಲೆ ನಿಂತ್ಕೊಳ್ಳಿ. ನಿಮ್ಮ ಅಂಗೈಯನ್ನು ಭುಜದ ಕೆಳಗಡೆ ಇಡಿ. ಈಗ ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಬೆನ್ನನ್ನು ಬಗ್ಗಿಸಿ ತಲೆಯನ್ನು ಮೇಲೆ ತೆಗೆದುಕೊಂಡು ಹೋಗಿ. ಆಮೇಲೆ ಉಸಿರನ್ನು ಬಿಡ್ತಾ ತಲೆಯನ್ನು ಕೆಳಗೆ ತನ್ನಿ, ಬೆನ್ನನ್ನು ಮೇಲೆ ಮೇಲ್ಭಾಗಕ್ಕೆ ಸ್ಟ್ರೆಚ್ ಮಾಡಿ. ಧನುಷ್ನಂತೆಯೇ ಮೇಲ್ಭಾಗಕ್ಕೆ ಸ್ಟ್ರೆಚ್ ಮಾಡಿ. ಒಂದು ಒಂದು ಎರಡು ಎರಡು ಮೂರು ಮೂರು. ಮುಂದಿನ ಅಭ್ಯಾಸ ಬಂಧಹಸ್ತ ಉತ್ತಾನಾಸನ. ಎರಡೂ ಕಾಲಿನ ಮೇಲೆ ನಿಂತ್ಕೊಳ್ಳಿ. ಕೈಯನ್ನು ಮುಷ್ಟಿ ಮಾಡಿ ಮುಂದ್ಗಡೆ ತಗೊಬನ್ನಿ. ಒಂದು ಕೈ ಮೇಲೆ ತೊಗೊಂಡೋಗಿ, ಒಂದು ಸ್ಪ್ರೆಡ್ ಮಾಡಿ ಅಗಲ ಮಾಡಿ, ಒಂದು ಮತ್ತೆ ಮೇಲೆ, ಮತ್ತು ಒಂದು ಕೆಳಗಡೆ, ಎರಡು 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 ಎರಡು. ಮೇಲೆ ಕೈ ತಗೊಂಡು ಹೋಗ್ಬೇಕಾದ್ರೆ ಉಸಿರು ತಗೊಳ್ಳಿ, ಆಮೇಲೆ ಈಗ ಉಸಿರು ಬಿಡಿ. ಸ್ಪ್ರೆಡ್ ಮಾಡಬೇಕಾದ್ರೆ ಆಮೇಲೆ ಉಸಿರು ತಗೊಳ್ಳಿ, ಕೆಳಗೆ ಬರಬೇಕಾದ್ರೆ ಉಸಿರು ಬಿಡಿ. ಉಸಿರು ತಗೊಳ್ಳಿ, ಉಸಿರು ಬಿಡಿ, ಉಸಿರು ತಗೊಳ್ಳಿ, ಉಸಿರು ಬಿಡಿ. ಮುಂದಿನ ಅಭ್ಯಾಸ ಅಕರ್ಣ ಧನುರಾಸನ. ಬಲಗಾಲನ್ನು ಮುಂದೆ ಇಡಿ, ಬಲ ಕೈಯನ್ನು ಮುಂದೆ ಇಡಿ, ಮುಷ್ಟಿ ಮಾಡಿ ಕಣ್ಣಿನಿಂದ ಸ್ವಲ್ಪ ಮೇಲೆ, ಆಮೇಲೆ ಎಡಗೈಯಿಂದ ಬಾಣವನ್ನು ತೆಗೆದು ಬಿಲ್ಲಿನಿಂದ ಗುರಿ ಇಟ್ಟು ಬಾಣವನ್ನು ಬಿಡಬೇಕು. ಆಮೇಲೆ ಬಿಡಬೇಕಾದ್ರೆ ಹ ಅಂತ ಜೋರಾಗಿ ಉಸಿರನ್ನು ಬಿಡಬೇಕು. ಈಗ ಎಡಕಾಲನ್ನು ಮುಂದಿಟ್ಟು ಎಡಕೈಯಿಂದ ಇದೇ ಅಭ್ಯಾಸ ಮಾಡಿ. ಮುಂದಿನ ಅಭ್ಯಾಸ ತ್ರಿಕೋನಾಸನ ಎರಡನೆಯ ವಿಧ. ಕಾಲನ್ನು ಅಗಲಿಸಿ ಕೈಯನ್ನು ಭುಜದ ನೇರಕ್ಕೆ ತನ್ನಿ, ಬಲ ಕಾಲನ್ನು ಬಲ ಬದಿಗೆ ಬಗ್ಗಿ ಕೈಯನ್ನು ಕಿವಿಯಿಂದ ಮೇಲೆ ನೇರ ತಗೊಂಡು ಹೋಗಬೇಕು. ಒಂದು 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 ಒಂದು. ಈಗ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಕೆಳಗೆ ಬಗ್ಗುವಾಗ ಉಸಿರನ್ನು ಬಿಡಬೇಕು. ಮತ್ತೆ ಮಧ್ಯದಲ್ಲಿ ಉಸಿರು ತೆಗೆದುಕೊಳ್ಳಿ. ಆಮೇಲೆ ಕೆಳಗೆ ಬಗ್ಗುವಾಗ ಉಸಿರನ್ನು ಮತ್ತೆ ಬಿಡಬೇಕು. ಮುಂದಿನ ಅಭ್ಯಾಸ ತ್ರಿಕೋನಾಸನ ಮೂರನೆಯ ವಿಧ. ಕಾಲನ್ನು ಅಗಲ ಮಾಡಿ ಕೈಯನ್ನು ಸೊಂಟದ ಮೇಲಿಡಿ, ಬಲಭಾಗಕ್ಕೆ ಬಗ್ಗಿ ಬಲ ಕಾಲನ್ನು ಮುಟ್ಟಿ, ಎಡಭಾಗಕ್ಕೆ ಬಗ್ಗಿ ಎಡಕಾಲನ್ನು ಮುಟ್ಟಿ. ಹೀಗೆ ಮೂರರಿಂದ ಆರು ಸಲ ಮಾಡಿ. ಮುಂದಿನ ಅಭ್ಯಾಸ ಸೂರ್ಯ ನಮಸ್ಕಾರ. ಇವತ್ತು ನಾವು ಉಸಿರಾಟದ ಜೊತೆಗೆ ಸೂರ್ಯ ನಮಸ್ಕಾರದ ಅಭ್ಯಾಸ ಮಾಡಲಿದ್ದೇವೆ. ನಾಮಾಸನ ನಾರ್ಮಲ್ ಬ್ರೀದಿಂಗ್, ಹಸ್ತ ಉತ್ತಾನಾಸನ ಉಸಿರು ಒಳಗೆ, ಪಾದಹಸ್ತಾಸನ ಉಸಿರು ಹೊರಗೆ, ಅಶ್ವಸಂಚಲನಾಸನ ಉಸಿರು ಒಳಗೆ, ಪರ್ವತಾಸನ ಉಸಿರು ಹೊರಗೆ, ಸಾಷ್ಟಾಂಗ ನಮಸ್ಕಾರ ಹೋಲ್ಡ್ ಮಾಡಿ ಬ್ರೆತ್ತನ್ನು, ಭುಜಂಗಾಸನ ಉಸಿರು ಒಳಗೆ, ಪರ್ವತಾಸನ ಉಸಿರು ಹೊರಗೆ, ಅಶ್ವಸಂಚಲನಾಸನ ಉಸಿರು ಒಳಗೆ, ಪಾದಹಸ್ತಾಸನ ಉಸಿರು ಹೊರಗೆ, ಹಸ್ತ ಉತ್ತಾನಾಸನ ಉಸಿರು ಒಳಗೆ. ಈಗ ಮತ್ತೊಂದು ಕಾಲಿನಲ್ಲಿ ನಾರ್ಮಲ್ ಬ್ರೀದಿಂಗು, ಉಸಿರು ಒಳಗೆ ಎರಡು, ಮೂರು ಉಸಿರು ಹೊರಗೆ, ನಾಲ್ಕು ಉಸಿರು ಒಳಗೆ, ಐದು ಉಸಿರು ಹೊರಗೆ, ಆರು ಹೋಲ್ಡ್ ಮಾಡಿ ಉಸಿರನ್ನು, ಏಳು ಉಸಿರು ಒಳಗೆ, ಎಂಟು ಉಸಿರು ಹೊರಗೆ, ಒಂಬತ್ತು ಉಸಿರು ಒಳಗೆ, ಹತ್ತು ಉಸಿರು ಹೊರಗೆ, ಹನ್ನೊಂದು ಉಸಿರು ಒಳಗೆ, ಹನ್ನೆರಡು ಉಸಿರು ಹೊರಗೆ.
ಎರಡನೇ ರೌಂಡು, ಒಂದು ನಾರ್ಮಲ್ ಬ್ರೀದಿಂಗು, ಎರಡು ಉಸಿರು ಒಳಗೆ, ಮೂರು ಉಸಿರು ಹೊರಗೆ, ನಾಲ್ಕು ಉಸಿರು ಒಳಗೆ, ಐದು ಉಸಿರು ಹೊರಗೆ, ಆರು ಸಾಷ್ಟಾಂಗ ನಮಸ್ಕಾರ ಹೋಲ್ಡ್ ಮಾಡಿ, ಏಳು ಭುಜಂಗಾಸನ ಉಸಿರು ಒಳಗೆ, ಎಂಟು ಪರ್ವತಾಸನ ಉಸಿರು ಹೊರಗೆ, ಒಂಬತ್ತು ಉಸಿರು ಒಳಗೆ, ಹತ್ತು ಉಸಿರು ಹೊರಗೆ, ಹನ್ನೊಂದು ಉಸಿರು ಒಳಗೆ, ಹನ್ನೆರಡು ಉಸಿರು ಹೊರಗೆ. ಇನ್ನೊಂದು ಸುತ್ತು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಇನ್ನೆರಡು ಸುತ್ತನ್ನು ನೀವೇ ಅಭ್ಯಾಸ ಮಾಡಿ. ನಾನು ಮಂತ್ರವನ್ನು ಪಠಿಸುತ್ತೇನೆ. ಓಂ ಹ್ರಾಂ ಮಿತ್ರಾಯ ನಮಃ. ಓಂ ಹ್ರೀಂ ರವಯೇ ನಮಃ. ಓಂ ಹ್ರೂಂ ಸೂರ್ಯಾಯ ನಮಃ. ಓಂ ಹ್ರೈಂ ಭಾನವೇ ನಮಃ. ಓಂ ಹ್ರೌಂ ಖಗಾಯ ನಮಃ. ಓಂ ರಃ ಪೂಷ್ಣೇ ನಮಃ. ಓಂ ಹ್ರಾಂ ಹಿರಣ್ಯಗರ್ಭಾಯ ನಮಃ. ಓಂ ಹ್ರೀಂ ಮರೀಚಯೇ ನಮಃ. ಓಂ ಹ್ರೂಂ ಆದಿತ್ಯಾಯ ನಮಃ. ಓಂ ಹ್ರೈಂ ಸವಿತ್ರೇ ನಮಃ. ಓಂ ಹ್ರೌಂ ಅರ್ಕಾಯ ನಮಃ. ಓಂ ರಃ ಭಾಸ್ಕರಾಯ ನಮಃ. ಓಂ ಹ್ರಾಂ ಮಿತ್ರಾಯ ನಮಃ. ಓಂ ಹ್ರೀಂ ರವಯೇ ನಮಃ. ಓಂ ಹ್ರೂಂ ಸೂರ್ಯಾಯ ನಮಃ. ಓಂ ಹ್ರೈಂ ಭಾನವೇ ನಮಃ. ಓಂ ಹ್ರೌಂ ಖಗಾಯ ನಮಃ. ಓಂ ರಃ ಪೂಷ್ಣೇ ನಮಃ. ಓಂ ಹ್ರಾಂ ಹಿರಣ್ಯಗರ್ಭಾಯ ನಮಃ. ಓಂ ಹ್ರೀಂ ಮರೀಚಯೇ ನಮಃ. ಓಂ ಹ್ರೂಂ ಆದಿತ್ಯಾಯ ನಮಃ. ಓಂ ಹ್ರೈಂ ಸವಿತ್ರೇ ನಮಃ. ಓಂ ಹ್ರೌಂ ಅರ್ಕಾಯ ನಮಃ. ಓಂ ರಃ ಭಾಸ್ಕರಾಯ ನಮಃ. ಈಗ ಹಾಗೆ ಒಂದು ಎರಡು ನಿಮಿಷ ನಿಂತ್ಕೊಂಡೇ ಇರಿ. ಮುಂದಿನ ಅಭ್ಯಾಸ ಪ್ರಾಣಾಯಾಮ. ಧ್ಯಾನದ ಆಸನದಲ್ಲಿ ಕುಳಿತುಕೊಳ್ಳಿ. ಎಡಗೈಯಲ್ಲಿ ಚಿನ್ಮುದ್ರ ಮತ್ತು ಬಲಗೈಯನ್ನು ನಾಸಾಗ್ರ ಮುದ್ರದಲ್ಲಿ ಇಟ್ಟುಕೊಳ್ಳಿ. ಐದು ಬಾರಿ ಎಡಮೂಗಿನಿಂದ, ಐದು ಬಾರಿ ಬಲಮೂಗಿನಿಂದ ಶ್ವಾಸೋಚ್ಛ್ವಾಸವನ್ನು ಮಾಡಿ.
ಇದಾದ ನಂತರ ಆಲ್ಟರ್ನೇಟ್ ನೋಸ್ಟ್ರಿಲ್ ಬ್ರೀದಿಂಗ್. ನಿಮ್ಮ ಹೆಬ್ಬೆರಳಿನಿಂದ ಬಲ ಮೂಗಿನ ಹೊಳ್ಳೆಯನ್ನು ಮುಚ್ಚಿ, ಆಮೇಲೆ ಎಡ ಮೂಗಿನಿಂದ ಶ್ವಾಸವನ್ನು ತೆಗೆದುಕೊಂಡು ಬಲ ಮೂಗಿನಿಂದ ಬಿಡಿ. ಆಮೇಲೆ ಬಲ ಮೂಗಿನಿಂದ ತೆಗೆದುಕೊಂಡು ಎಡ ಮೂಗಿನಿಂದ ಬಿಡಿ. ಇದು ಒಂದು ಸುತ್ತು. ಹೀಗೆ ಐದು ಸುತ್ತು ಮಾಡಿ. ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ಮತ್ತು ಉಸಿರನ್ನು ಬಿಡುವಾಗ ಎರಡೂ ಒಂದೇ ಸಮ ಉಸಿರಾಟವನ್ನು ಮಾಡಿ. ಅಂದರೆ ಒನ್ ಇಷ್ಟು ಒನ್ ಅಂತ ಕರಿತೇವೆ ನಾವು. ಕೌಂಟ್ ಮಾಡಿ. ಒನ್ ಉಸಿರು ಒಳಗೆ ಒಂದು, ಎರಡು, ಮೂರು, ನಾಲ್ಕು. ಆಮೇಲೆ ಉಸಿರು ಹೊರಗೆ ಬಿಡಬೇಕಾದ್ರೆ ಒಂದು, ಎರಡು, ಮೂರು, ನಾಲ್ಕು. ಈಗ ನಿಧಾನವಾಗಿ ಶವಾಸನದಲ್ಲಿ ಮಲಗಿಕೊಳ್ಳಿ. ನಿಮ್ಮ ಇಡೀ ದೇಹವನ್ನು ಭೂಮಿ ತಾಯಿಯ ಮಡಿಲಿಗೆ ಒಪ್ಪಿಸಿಬಿಡಿ. ನೀವು ಭೂಮಿ ತಾಯಿಯ ತೊಡೆಯ ಮೇಲೆ ಮಲಗಿದ್ದೀರಾ ಅಂತ ಅಂದುಕೊಳ್ಳಿ. ಈಗ ನಿಮ್ಮ ಗಮನವನ್ನು ನಿಮ್ಮ ದೇಹದ ಮೇಲೆ ಇಡಿ. ಈಗ ನಿಮ್ಮ ದೇಹ ಮತ್ತು ಭೂಮಿಯ ಸ್ಪರ್ಶವನ್ನು ಗಮನಿಸಿ. ನಿಮ್ಮ ಹಿಮ್ಮಡಿ, ನಿಮ್ಮ ಕಾಲಿನ ಹಿಂಭಾಗ, ತೊಡೆಯ ಹಿಂಭಾಗ, ನಿಮ್ಮ ಬೆನ್ನಿನ ಭಾಗ, ತಲೆಯ ಹಿಂಭಾಗ, ಇಡೀ ದೇಹ ಹೇಗೆ ಭೂಮಿ ತಾಯಿಯನ್ನು ಸ್ಪರ್ಶಿಸಿದೆ ಅಂತ ಗಮನಿಸಿ. ಕಾಂಟ್ಯಾಕ್ಟ್ ಪಾಯಿಂಟ್ಸ್, ಟಚಿಂಗ್ ಪಾಯಿಂಟ್ಸನ್ನು ಗಮನಿಸಿ.
ನಿಮ್ಮ ತಲೆ ನೆಲಕ್ಕೆ ಸ್ಪರ್ಶಿಸಿದೆ, ನಿಮ್ಮ ಭುಜ ನೆಲದ ಮೇಲೆ ಸ್ಪರ್ಶಿಸಿದೆ, ನಿಮ್ಮ ಕೈಗಳು ನೆಲದ ಮೇಲೆ ಸ್ಪರ್ಶಿಸಿದೆ. ಇದನ್ನೆಲ್ಲ ಗಮನಿಸಿ, ಇಡೀ ದೇಹವನ್ನು ಗಮನಿಸಿ. ಈಗ ನಿಮ್ಮ ಗಮನವನ್ನು ಉಸಿರಾಟದ ಮೇಲೆ ತನ್ನಿ. ಒಳಗೆ ಬರುತ್ತಿರುವ ಮತ್ತು ಹೊರಗೆ ಹೋಗುತ್ತಿರುವ ಉಸಿರನ್ನು ಗಮನಿಸಿ. ಯಾವುದೇ ಥರದಲ್ಲಿ ಉಸಿರನ್ನು ಬದಲಾಯಿಸಬೇಡಿ. ನೈಸರ್ಗಿಕವಾದ ಉಸಿರನ್ನು ಗಮನಿಸಿ. ಉಸಿರಾಟದ ಜೊತೆಗೆ ನಿಮ್ಮ ಹೊಟ್ಟೆಯ ಏರಿಳಿತವನ್ನು ಗಮನಿಸಿ. ಈಗ ನಿಧಾನವಾಗಿ ಶವಾಸನದಿಂದ ಹೊರಗೆ ಬನ್ನಿ. ನಿಮ್ಮ ಕಾಲುಗಳನ್ನು ಅಗಲಿಸಿ, ನಿಮ್ಮ ತಲೆಯನ್ನು ಅಲಗಿಸಿ, ನಿಮ್ಮ ಬಲಭಾಗಕ್ಕೆ ಬನ್ನಿ. ನಿಮ್ಮ ದೇಹವನ್ನು ಸ್ಟ್ರೆಚ್ ಮಾಡಿ ಅವಕಾಶವಾಗಿ ಕುಳಿತುಕೊಳ್ಳಿ. ಕೈಯನ್ನು ನಿಧಾನವಾಗಿ ಉಜ್ಜಿ ಉಷ್ಣತೆಯನ್ನು ನಿಮ್ಮ ಕಣ್ಣಿನ ಮೇಲೆ ಇಟ್ಟುಕೊಳ್ಳಿ. ಎರಡರಿಂದ ಮೂರು ಸಲ ಮಾಡಿ. ಆಮೇಲೆ ನಿಧಾನವಾಗಿ ಕಣ್ಣನ್ನು ತೆಗೆಯಿರಿ. ಓಂ ಶಾಂತಿ ಶಾಂತಿ ಶಾಂತಿ. ಇವತ್ತಿನ ಯೋಗಾಭ್ಯಾಸ ಮುಗಿಯಿತು. ನಮ್ಮ ಜೊತೆ ಆಗಿದ್ದಕ್ಕೆ ತುಂಬ ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ.